ಸರ್, ಹಿಂದೆ ಕಾಣಿಸ್ತಿದೆಯಲ್ಲ ಅದೇ ಮೇನ್ ರೋಡು, ಇದೇ ನಮ್ಮ ಲೇಔಟ್ ಸರ್. ನಮ್ಮ ಲೇಔಟ್ ಮೇನ್ ರೋಡ್ಗೆ ಅಟ್ಯಾಚ್ ಆಗಿರೋದ್ರಿಂದ ಐದೈದು ನಿಮಿಷಕ್ಕೂ K S R T C ಹಾಗೂ B M T C bus ಕೂಡ ಬರ್ತಾ ಹೋಗ್ತಾ ಇರುತ್ತೆ. ನಮ್ಮ ಲೇಔಟ್ ಅಲ್ಲೇ ಒಂದು ಹತ್ತು ಸೈಟ್ಗಳಿಗೆ ಮನೆ ಕೂಡ ಕಟ್ಟಿ ಸೇಲ್ ಕೂಡ ಮಾಡ್ತಾ ಇದೆ. ಪ್ರೀ ಲಾಂಚಿಂಗ್ ಆಫರ್ ಇರೋದ್ರಿಂದ ನಮ್ಮ ಲೇಔಟ್ ಅಲ್ಲಿ ನೀವೇನಾದ್ರು ಸೈಟ್ ತಗೊಂಡ್ರೆ fifty percent registration cost free. Magadi ರೋಡಲ್ಲಿ ಇದುವರೆಗೂ ಯಾರು ಕೊಟ್ಟಿಲ್ಲ, ನಾವು ಕೊಡ್ತಾ ಇದ್ದೀವಿ. ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಸರ್ವ ಸಂತೃಪ್ತಿ ವೆಂಚರ್ಸ್ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಮಾಗಡಿ ರೋಡ್ ತಾವರೆಕೆರೆಯಲ್ಲಿರೋ ಶ್ರೀಕೃಷ್ಣ ಎನ್ಕ್ಲೇವ್ ಲೇಔಟ್ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತಿರ್ತೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇನ್ನು ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಅಂತ ನೋಡೋದಾದರೆ ಮೊದಲಿಗೆ ಸಿಮೆಂಟ್ ಡ್ರೈನ್ ಆಗಿರಬಹುದು, ಹಾಗೆ ಇಂಡಿವಿಜುವಲ್ ಸೈಟಿಗೆ ವಾಟರ್ ಸಪ್ಲೈ, ಸ್ಯಾನಿಟರಿ ಕೂಡ ಇದೆ. ಇನ್ನು ತರ್ಟಿ ಫೀಟ್ ತಾರ್ ರೋಡ್ ಕೂಡ ಮಾಡಿಕೊಡ್ತಾ ಇದ್ದೀವಿ. Twenty four bar seven electric supply ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಕೂಡ ನಾವು ಮಾಡಿಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ವಿಶೇಷವಾಗಿ ಒಂದು ಬೋರಿನ ವ್ಯವಸ್ಥೆ ಕೂಡ ಆಗಿದೆ. ಇನ್ನು ನಮ್ಮ ಲೇಔಟಿನ ಒಂದು ಸೆಕ್ಯೂರಿಟಿ ಪರ್ಪಸ್ಸಿಗೋಸ್ಕರ ಗೇಟೆಡ್ ಕಮ್ಯುನಿಟಿ ಕೂಡ ಮಾಡಿದ್ದೀವಿ. ನಮ್ಮ ಲೇಔಟು ಮೇನ್ ರೋಡ್ಗೆ ಅಟ್ಯಾಚ್ ಆಗಿರೋದ್ರಿಂದ ಐದೈದು ನಿಮಿಷಕ್ಕೂ K S R T C ಹಾಗೂ B M T C bus ಕೂಡ ಬರ್ತಾ ಹೋಗ್ತಾ ಇರುತ್ತೆ. ನೀವು ಕೂಡ ಈಸಿಯಾಗಿ ಟ್ರಾವೆಲ್ ಮಾಡಬಹುದು. ಇದ್ರ ಜೊತೆಗೆ ಕಡಬಗೆರೆ ಕ್ರಾಸ್ವರೆಗೂ ಮೆಟ್ರೋ ಕೂಡ ಬರ್ತಾ ಇದೆ. ಟೋಟಲ್ ಆಗಿ ಐವತ್ತೈದು ಸೈಟ್ಗಳಿದೆ. ಇದರಲ್ಲಿ ಆಲ್ರೆಡಿ ಹತ್ತು ಸೈಟ್ಗಳು ಬುಕ್ಕಿಂಗ್ ಕೂಡ ಆಗಿದೆ. ಇನ್ನು ನಮ್ಮ ಲೇಔಟಿನ ಡೈಮೆನ್ಷನಲ್ ಅಂತ ನೋಡೋದಾದ್ರೆ twenty thirty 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 twenty thirty thirty forty ಕೂಡ ಇದೆ. ಇನ್ನು ನಮ್ಮ ಲೇಔಟಲ್ಲೇ ಒಂದು ಹತ್ತು ಸೈಟ್ಗಳಿಗೆ ಮನೆ ಕೂಡ ಕಟ್ಟಿ ಸೇಲ್ ಕೂಡ ಮಾಡ್ತಾ ಇದೀವಿ. ಇನ್ನು ಸುತ್ತಮುತ್ತಲಿನ ಡೆವಲಪ್ಮೆಂಟ್ಸ್ ಅಂತ ನೋಡೋದಾದ್ರೆ ಮಾಗಡಿ ರೋಡ್ ಡಬಲ್ ರೋಡ್ ಪಕ್ಕದಲ್ಲೇ ನಮ್ಮ ಲೇಔಟ್ ಇರೋದು. ಇನ್ನು ಮಹಾನ್ ಅಂಜನಾದ್ರಿ ಸ್ಕೂಲ್ ಕೂಡ ಇದೆ, ಅಮ್ಮ ಹಾಸ್ಪಿಟಲ್ ಕೂಡ ಇದೆ. ಇನ್ನು ನೀವು ಕೂಡ ವೀಕೆಂಡಲ್ಲಿ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ರೆ ಇಲ್ಲೇ ಸುತ್ತಮುತ್ತಲೂ ಒಂದು ಒಳ್ಳೆ ರೆಸಾರ್ಟ್ ಕೂಡ ಇದೆ. ಡಾಕ್ಯುಮೆಂಟ್ ವಿಚಾರಕ್ಕೆ ಬರೋದಾದ್ರೆ ವಿಲೇಜ್ಗೆ ಅಟ್ಯಾಚ್ ಆಗಿರೋ ಗ್ರಾಮ ಠಾಣಾ ಲಿಮಿಟ್ಸ್ ಅಲ್ಲಿ ಇರೋದ್ರಿಂದ ಈ ಖಾತಾ ಕೂಡ ಮಾಡಿಸ್ಕೊಡ್ತಾ ಇದೀವಿ. ಪ್ರೀ ಲಾಂಚಿಂಗ್ ಆಫರ್ ಇರೋದ್ರಿಂದ ಸ್ಟಾರ್ಟಿಂಗ್ ಟೆನ್ ಕಸ್ಟಮರಿಗೆ per square feet two thousand five ಹಂಡ್ರೆಡ್ಗೆ sale ಮಾಡ್ತಾ ಇದೀವಿ. ಒನ್ಸ್ ಈ ಒಂದು ಲೇಔಟ್ ಡೆವಲಪ್ಮೆಂಟ್ ಕಂಪ್ಲೀಟ್ ಆದ್ಮೇಲೆ per square feet two thousand eight ಹಂಡ್ರೆಡ್ಗೆ sale ಮಾಡ್ತೀವಿ. ಸ್ಪಾಟಲ್ಲೇ ನೀವು ಒಂದು ಲಕ್ಷನ ಕೊಟ್ಟು ಅಪ್ಲಿಕೇಶನ್ನ ಫಿಲ್ ಮಾಡಿದ್ರೆ ರಿಜಿಸ್ಟ್ರೇಷನ್ ಕಾಸ್ಟ್ ಏನಿದೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ವರೆಗೂ ಕಾಸ್ಟ್ ಆಫ್ ಫ್ರೀ ಇರುತ್ತೆ. ಮಾಗಡಿ ರೋಡ್ ಡಬಲ್ ರೋಡ್ ಪಕ್ಕದಲ್ಲೇ ಇರುವಂತಹ ಈ ಒಂದು ನಮ್ಮ ಲೇಔಟಿಗೆ ಇನ್ವೆಸ್ಟ್ ಮಾಡಿ ಒಂದು ಒಳ್ಳೆ ರಿಟರ್ನ್ ಕೂಡ ನೀವು ಪಡ್ಕೊಳ್ಬಹುದು. ಇದ್ರ ಜೊತೆಗೆ ಸುತ್ತಮುತ್ತಲಿನ ಒಂದು ಡೆವಲಪ್ಮೆಂಟ್ಸ್ ಕೂಡ ಆಗಿರೋದ್ರಿಂದ ನೀವು ಕೂಡ ಇಲ್ಲೇ ಮನೆ ಕಟ್ಟಿ ವಾಸ ಕೂಡ ಮಾಡಬಹುದು. ಸುಮಾರು ಏಳು ವರ್ಷಗಳಿಂದ ನಾವು ಈ ಲೇಔಟ್ಗಳನ್ನ ಮಾಡ್ತಾ ಇದ್ದೀವಿ. ಟೋಟಲ್ ಆಗಿ ನಾವು ಹದಿನೆಂಟು ಪ್ರಾಜೆಕ್ಟ್ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀವಿ. ಇದು ಹತ್ತೊಂಬತ್ತನೇ ಪ್ರಾಜೆಕ್ಟ್ ಆಗಿದೆ. ಡಾಕ್ಯುಮೆಂಟೇಷನ್ ಆಗಿರ್ಬೋದು, ಅಮ್ಯುನಿಟೀಸಲ್ಲಿ ನಾವು ಯಾವುದೇ ರೀತಿ ಕಾಂಪ್ರಮೈಸ್ ಕೂಡ ಆಗೋದಿಲ್ಲ. ಇನ್ನು ಸರ್ವ ಸಂತೃಪ್ತಿ ವೆಂಚರ್ಸ್ ಟ್ರಸ್ಟ್ ವರ್ದಿಗೆ ಹೆಸರಾಗಿದೆ. ಇನ್ನು ನಮ್ಮ ಕಂಪನಿ ಕಡೆಯಿಂದ ಮೈಸೂರು ರೋಡ್ ರಾಮೋಹಳ್ಳಿ ಆಗಿರ್ಬೋದು, ಹಾಗೆ ಮಾಗಡಿ ರೋಡ್ ಕಿತ್ನಳ್ಳಿ ಆಗಿರ್ಬೋದು. ಇನ್ನು ನಾವು ಇವತ್ತಿರೋದು ಮಾಗಡಿ ರೋಡ್ ತಾವರೆಕೆರೆ ಒಂದು ಲೇಔಟಲ್ಲಿ. ಸೊ ನಮ್ಮ ಇನ್ನು ಪ್ರೈಸಸ್ ಅಂತ ನೋಡೋದಾದ್ರೆ per square feet thousand five ಹಂಡ್ರೆಡಿಂದ two thousand five ಹಂಡ್ರೆಡ್ವರೆಗೂ ಇರುತ್ತೆ. ನಮ್ಮ ಲೇಔಟಿಗೆ ನೀವು ವಿಸಿಟ್ ಕೂಡ ಮಾಡಬೇಕು ಅಂತ ಅಂದರೆ ಮೊದಲಿಗೆ ನೀವು ನಮ್ಮ ಆಫೀಸ್ ಹತ್ರ ಬಂದರೆ ನಾವೇ ನಿಮಗೆ ಫ್ರೀ ವಿಸಿಟ್ ಕೂಡ ಮಾಡಿಸ್ಕೊಡ್ತಾ ಇದ್ದೀವಿ. ಇನ್ನು ನೀವು ನಮ್ಮನ್ನು ನೇರವಾಗಿ ಭೇಟಿಯನ್ನು ಮಾಡಬೇಕು ಅಂತ ಅಂದರೆ ಕೆಂಗೇರಿ ಬಳಿ ಇರುವ ಹೊಯ್ಸಳ ಸರ್ಕಲಲ್ಲೇ ನಮ್ಮ ಆಫೀಸ್ ಇರೋದು. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ, ನಮ್ಮ ಟೀಮ್ ನಿಮಗೆ ಹೆಚ್ಚಿನ ಮಾಹಿತಿನ ಕೂಡ ನೀಡ್ತಾರೆ.